ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿಲ್ಲ, ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತು ರಾಮಾಚಾರಿ ಸೀರಿಯಲ್ ಸ್ಟೋರಿ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಒಂದು ಕಡೆ ಮಾನ್ಯತಾ ಜೆಕೆಗೆ ಚೆನ್ನಾಗಿ ಬೈತಿರ್ತಾಳೆ, ನಿನ್ಗಿನ್ನೂ ಚೆನ್ನಾಗಿ ಓದಿಬೇಕಿತ್ತು, ನಿನ್ಗೆ ಅವಾಗ ಬುದ್ಧಿ ಬರ್ತಿತ್ತು, ತಿಂದಿದ ಮನೆಗೆ ಏನು ಮಾಡಬೇಕು ಅಂತ ನಿನಗೆ ಗೊತ್ತಾಗಲ್ವಾ ಅಂತ ಹೇಳ್ತಿರ್ತಾರೆ. ಅಯ್ಯೋ ನೋವು ಮೇಡಮ್ ಸುಮ್ಮನಿರಿ, ನಿನಗೆ ಮೂಗ್ ಮೇಲೆ ಹೊಡಿಬಾರ್ದಿತ್ತು, ಚೆನ್ನಾಗಿ ನಿನಗೆ ಬಾರಿಸ್ಬೇಕಿತ್ತು, ಸರಿಯಾಗ್ತಿತ್ತು, ಅವಾಗ ಬುದ್ಧಿ ಬರ್ತಿತ್ತು ಅಂತ ಹೇಳ್ತಾರೆ. ಹಾಂ ಹೌದು ಹೌದು ಮೇಡಮ್, ನಮಗೆ ಇರೋದನ್ನ ಹೇಳಕ್ಕೆ ಬಂದರೆ ಹಿಂಗೆ ಹಿಂಗೆ ಆಗೋದು, ನಾನು ಯಾವುದೇ ಕಾರಣಕ್ಕೂ ಸತ್ಯ ಮಾತ್ರ ಯಾರಿಗೂ ಹೇಳಕ್ಕೆ ಬರಲ್ಲ, ನಿಮಗೆ ಒಂದು ದಿವಸ ಕೊನೆಗೆ ಗೊತ್ತಾಗುತ್ತೆ ಅನ್ಕೋತಿರ್ತಾನೆ. ಇನ್ನೊಂದು ಕಡೆ ಸಿದ್ಧಾರ್ಥ ಅವರು ರಾಮಾಚಾರಿ ಫೋನ್ಗೆ ಫೋನ್ ಮಾಡ್ತಾರೆ. ಆಗ ಮನೇಲೆ ಫೋನ್ನ ಬಿಟ್ಟೋಗಿರ್ತಾರೆ. ಚಾರು ಫೋನ್ ರಿಸೀವ್ ಮಾಡ್ತಾರೆ. ಯಾರು ಮಾತಾಡ್ತಿರೋದು, ಬಸವರಾಜ್ ಇಲ್ವಾ ಅಂತ ಕೇಳಿದ್ರೆ, ಯಾರು ಬಸವರಾಜ್, ನೀವು ಯಾರಿಗೆ ಕಾಲ್ ಮಾಡಿದ್ದೀರಾ ಅಂತ ಹೇಳ್ತಾರೆ. ನಾವು, ನನ್ನ ಹೆಸರು ಸಿದ್ಧಾರ್ಥ್ ಅಂತ, ಬಸವರಾಜ್ ಅವರು ಈ ನಂಬರಿಗೆ ಇಂದ ಫೋನ್ ಮಾಡಿದರು, ಫೋನ್ ಮಾಡಿ ಅಂತ ಹೇಳಿದರು. ಆಗ ಕಾಲ್ ಮಾಡಿದೆ, ಇಲ್ಲಿ ಯಾವ ಬಸವರಾಜು ಇಲ್ಲ, ಯಾರೂ ಇಲ್ಲ, ಮತ್ತು ಯಾರು ಮಾತಾಡ್ತಿರೋದು ಅಂತ ಹೇಳ್ತಾರೆ. ಇದು ನನ್ನ ಗಂಡ ರಾಮಾಚಾರಿ ಫೋನು ಅಂತ ಹೇಳ್ತಾರೆ. ಇನ್ನು ರಾಮಾಚಾರಿನಾ ಟು ನಿಜವಾಗ್ಲೂ ಹೌದು, ನನ್ನ ಗಂಡ ರಾಮಾಚಾರಿ ಅವ್ರ ಫೋನೇ ಇದು, ಮನೇಲಿ ಬಿಟ್ಟೋಗಿದ್ದಾರೆ ಅಂತ ಹೇಳ್ತಾರೆ. ಹೌದಾ, ಹಂಡ್ರೆಡ್ ಪರ್ಸೆಂಟ್ ಅವ್ರದ್ದೇನಾ ಅಂತ ಕೇಳ್ತಾರೆ. ಹೌದು, ಟೂ ಹಂಡ್ರೆಡ್ ಪರ್ಸೆಂಟ್ ಅದೇನೆ, ಇಡೀ ಫೋನಾ ನೀವು ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಹೇಳ್ತಾರೆ. ಏನು ಮೇಡಮ್ ಸಾಸಿವೆ ಸಿಡ್ದಂಗೆ ಸಿಡಿತಾ ಇದ್ದೀರಾ ಅಂತ ಕೇಳ್ತಾರೆ. ಸಾಸಿವೆ ಎಲ್ಲ ಸಿಕ್ಕಿದ್ರೆ ಕೈ ಜಜಾಕ್ಬಿಡ್ತಿದೆ, ಯಾರೋ ಫೋನ್ ಮಾಡ್ತಾರೆ, ಫೋನ್ ಮಾಡಿಬಿಟ್ಟು ಅವರಿಲ್ವಾ ಇವರಿಲ್ಲ ಬಸವರಾಜ್ ಇಲ್ವಾ ಅಂತ ಕೇಳ್ತಿದ್ರು, ನಾನು ಅದಕ್ಕೆ ಚೆನ್ನಾಗಿ ಬೈದ್ಬಿಟ್ಟಿಟ್ಟೆ ಅಂತ ಹೇಳ್ತಾರೆ. ಅಯ್ಯೋ ಏನು ಮೇಡಮ್ ಇದು, ಏನು ಮಾಡಿಬಿಟ್ರಿ ಅಂತ ಹೇಳ್ತಾರೆ. ಮಾತಾಡಿದ್ರಲ್ಲ ಅವ್ರ ಹೆಸರೇನು ಅಂತ ಕೇಳಿದ್ರೆ, ಏನು ಅವ್ರ ಹೆಸರು ಸಿದ್ಧಾರ್ಥ್ ಅಂತನಾ? ಹ್ಞೂ ಹೌದು ರಾಮಾಚಾರಿ. ಅಯ್ಯೋ ಅವರು ಕ್ರೈಮ್ ಬ್ರಾಂಚ್ ಅವರು, ನೀವೆಂಥ ಕೆಲಸ ಮಾಡಿಬಿಟ್ರಿ, ನಾವು ಅವ್ರಿಗೆ ಅಪ್ಡೇಟ್ ಮಾಡೋಕ್ಕೆ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು, ಸೊ ಹಂಗಾಗಿ ಬೇರೆ ನಂಬರಲ್ಲಿ ಹೇಳಿದ್ದು, ಬೇರೆ ಹೆಸರಲ್ಲಿ ಎಂಥ ಕೆಲಸ ಮಾಡಿಬಿಟ್ರಿ ಚಾರು ಅಂತ ಅನ್ಕೊತಿರ್ತಾರೆ. ಇನ್ನೊಂದು ಕಡೆ ವಿವೇಕು, ಇಲ್ಲ ನಾನು ಚಾರುನ ನೋಡಲೇಬೇಕು, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೋಗ್ತಿರ್ತಾನೆ. ಆಗ ಬೇಡ ಬೇಡ ನಿಂತ್ಕೋ ಅಂತ ಹೇಳ್ತಾರೆ ನವದೀಪು. ನೀನು ಈ ಅವತಾರದಲ್ಲಿ ಹೋಗೋದು ನೋಡೋದು ಸರಿ ಇರಲ್ಲ, ಬಟ್ ನೀನು ನೋಡಲೇಬೇಕು ಅಂತ ಅಂದ್ಕೊಂಡಿದ್ರೆ ಬೇರೆ ದಾರಿನ ಯೂಸ್ ಮಾಡು ಅಂತ ಹೇಳ್ತಿರ್ತಾರೆ. ಆಗ ಬಸವರಾಜರು ಅಂದ್ಕೊಂಡು ಮತ್ತೆ ರಾಮಾಚಾರಿ ಸಿದ್ಧಾರ್ಥ್ ಅವ್ರಿಗೆ ಕಾಲ್ ಮಾಡ್ತಾರೆ. ಸರ್ ನಾನು ಬಸವರಾಜು. ಯಾವ ಬಸವರಾಜು ಅಂತ ಕೇಳ್ತಾರೆ. ಸರ್ ನಾನು ಈಗಷ್ಟೇ ಫೋನ್ ಮಾಡಿದ್ದೆ, ನೀವು ಫೋನ್ ಮಾಡಿದ್ರಿ ಇಲ್ಲ ಅಂತ ಹೇಳಿದ್ರಲ್ಲ ಅಂತ ಹೇಳ್ತಾರೆ. ಅದು ನನ್ನ ಹೆಂಡ್ತಿ ಸ್ವಲ್ಪ ಬೇಜಾರು ಮಾಡ್ಕೊಂಡು ಹಂಗಂತ ಹೇಳಿದರೆ, ಅವಳಿಗೆ ತಲೆ ಸರಿ ಇಲ್ಲ, ನಾನೇ ಬಸವರಾಜು ಮಾತಾಡ್ತಿರೋದು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ವಿವೇಕು ರೂಮ್ ತುಂಬ ಫೋಟೋಸ್ನ, ಚಾರು ಫೋಟೋಸ್ನ ಅಂಟಿಸ್ಕೊಂಡು ಅದ್ರ ಜೊತೆ ಮಾತಾಡಿಕೊಂಡು ನಿಂತಿರ್ತಾನೆ. ಆಗ ನವದೀಪ್ ಮತ್ತು ತರುಣ್ ನೋಡ್ತಾರೆ, ಏನಿದು ವಿವೇಕ್ ಸರ್ ಹೀಗಾಗ್ಬಿಟ್ಟಿದ್ರಲ್ಲ, ಹಾಂ ಹೌದು, ಆಡಲಿ ಆಡಲಿ, ಎಷ್ಟು ದಿನ ಆಡ್ತಾರೆ, ಹಾಗೆ ಆಡಲಿ ಆಡಲಿ ಇವನು ಅಂತ ಅನ್ಕೋತಿರ್ತಾರೆ. ಅದೇ ಟೈಮ್ಗೆ ನವದೀಪ್ ಕೂಡ ಮಾತಾಡೋಕ್ಕೆ ಬರ್ತಾರೆ. ಹೋ ಡ್ಯಾಡಿ, ನಾನು ಮತ್ತೆ ಚಾರು ಮಾತಾಡ್ಬೇಕಾದ್ರೆ ನೀವು ಒಳಗಡೆ ಚಾರು ಮಾತಾಡ್ಬೇಕಾದ್ರೆ ನೀವು ಹಾಗೆ ಹೇಳ್ದಿಲ್ಲ ಕೇಳಿದರೆ ಬರೋಂಗಿಲ್ಲ, ಹೋಗಿ ಡ್ಯಾಡಿ ಇಲ್ಲಿಂದ ಅಂತ ಕಳಿಸ್ತಾರೆ. ಆಗ ರಾಮಾಚಾರಿನ ಮೀಟ್ ಮಾಡಿದ ಹಳೆ ಜಾಗಕ್ಕೆ ಬನ್ನಿ ಅಂತ ಸಿದ್ಧಾರ್ಥ ಅವರು ಬರಳಿರ್ತಾರೆ. ಹಾಗಾಗಿ ಅಲ್ಲೇ ಬಂದಿರ್ತಾರೆ. ಹಲೋ ರಾಮಾಚಾರಿ ಸರ್, ನಾನು ರಾಮಾಚಾರಿ ಅಲ್ಲ ಕೃಷ್ಣ ಅಂತ ಹೇಳ್ತಾರೆ. ಸಾಕಪ್ಪ, ನನಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತು, ನಿನ್ನ ಹೆಸರು ರಾಮಾಚಾರಿ, ನಿನ್ನ ತಮ್ಮನ ಹೆಸರು ಕೃಷ್ಣ, ನೀವು ಪೌರೋಹಿತ್ಯ ಮಾಡಿಕೊಂಡು ಒಂದು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀರಾ ಅಲ್ವಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಾನ್ಯತಾ ನವದೀಪ್ಗೆ ಫೋನ್ ಮಾಡಿ, ಹಾಂ ಜಿ ವಿವೇಕ್ ಹೇಗಿದ್ದಾರೆ ಏನು ಅಂತ. ಅಯ್ಯೋ ನನ್ನ ಮಗನಿಗೆ ನಿನ್ನ ಮಗಳದೇ ಜ್ಞಾನ ಆಗ್ಬಿಟ್ಟಿದೆ, ಎಲ್ಲಂದ್ರಲ್ಲಿ ಎಲ್ಲ ಕಡೆ ಫೋಟೋಸ್ನ ಅಂಟಿಸ್ಕೊಂಡ್ಬಿಟ್ಟಿದ್ದೇನೆ. ಹೋ ಹೌದಾ, ಓ ನೈಸ್ ಅಂತ ಹೇಳ್ತಾರೆ. ಹೌದು, ನಾನು ಬಸವರಾಜ್ ಅನ್ನೋರ ಬಗ್ಗೆ ಸ್ವಲ್ಪ ವಿಚಾರಿಸೋಕ್ಕೆ ಅಂತ ಕಾಲ್ ಮಾಡಿದೆ. ಯಾಕೆ ಅವರೇ ಆಗಿರಬಾರ್ದು, ಬಂದು ನಮ್ಮ ಹಿಂದೆ ಏನೋ ಎಲ್ಲನೂ ಕಂಡುಹಿಡಿತಿರ್ಬೋದು, ಆದಷ್ಟು ಬೇಗ ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಹಾಂ ಅಂತ ಹೇಳ್ತಾರೆ. ವಿವೇಕು ಕೂಡ ಅದೇ ಡೌಟ್ ಬರುತ್ತೆ. ಹಾಂ ಡ್ಯಾಡಿ, ಸ್ವಲ್ಪ ಬಸವರಾಜನವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ ಆದಷ್ಟು ಬೇಗ, ನನಗೆ ಯಾಕೋ ಡೌಟು ಅಂದಮೇಲೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸ್ವಲ್ಪ ರಾಮಾಚಾರಿಗೆ ಶಾಕ್ ಆಗುತ್ತೆ. ಹೌದು, ನಿಮ್ಮ ಬಗ್ಗೆ ಎಲ್ಲ ನನಗೆ ಫುಲ್ ಡೀಟೇಲ್ಸ್ ಗೊತ್ತು. ಇಲ್ಲ ಸರ್, ಅದು ನಾನು ಬೇಕಂತ ಮಾಡಿಲ್ಲ, ನಿನ್ನನ್ನೇ ಈಗ ನಾನು ಅರೆಸ್ಟ್ ಮಾಡ್ಬೋದು, ಆದರೆ ನಾನು ನಿನ್ನ ಅರೆಸ್ಟ್ ಮಾಡ್ತಿಲ್ಲ. ಇಲ್ಲ ಸರ್, ಹಾಗೆಲ್ಲ ಮಾಡಬೇಡಿ, ನಾನು ಇದೆಲ್ಲ ಬೇಕು ಅಂತ ಮಾಡ್ತಿಲ್ಲ, ಆ ಕ್ರಿಮಿನಲ್ ಹಿಡಿಯೋಕ್ಕೋಸ್ಕರ ಮಾಡ್ತಿದ್ದೀನಿ ಅಂತ ಹೇಳಿದ್ದು. ಬಟ್ ನೀವು ಅವ್ರ ಕಡೆ ಅಂತ ನನಗೆ ಗೊತ್ತಿಲ್ಲ. ಹೌದಪ್ಪ, ಅವ್ರು ಕೂಡ ಸಂಬಳಕ್ಕೆ ನಾನು ಕೈ ಚಾಚಿ ಕೆಲಸ ಮಾಡ್ತಿದ್ದೆ. ಆದರೆ ನನ್ನೊಂದು ಹಣೆ ಬರ ಏನು ಅಂತ ಅಂದರೆ, ನನ್ನ ಮಗಳು ಮತ್ತು ನನ್ನ ಹೆಂಡತಿ ಇಬ್ಬರು ಕೂಡ ಆಕ್ಸಿಡೆಂಟಲ್ಲಿ ತಿರ್ಕೊಬಿಟ್ರು. ನಾನು ಕೂಡ ನವದೀಪ್ ಕಡೆನೇ. ಅವ್ರು ಕೊಟ್ಟಿದ್ದ ಎಂಜಲ್ ಆಸೆಗೆ ಆಸೆಪಟ್ಟು ಏನೋ ಗೊತ್ತಿಲ್ಲ, ಇಬ್ಬರಿಗೂ ಕೂಡ ಆಕ್ಸಿಡೆಂಟ್ ಆಗಿದೆ. ನನ್ನ ಹೆಂಡತಿ ತೀರಾ ಗಂಭೀರವಾದ ಸ್ಥಿತಿಯಲ್ಲಿದ್ದಾರೆ. ನನ್ನ ಮಗಳಿಗೆ ಪ್ರಜ್ಞೆನೇ ಇಲ್ಲ, ಕೋಮಾಗೆ ಹೋಗಿದ್ದಾರೆ. ಅವಳನ್ನ ಬದುಕಿಸ್ಕೊಳ್ಳೋಕ್ಕೂ ಕೂಡ ಆಗ್ತಿಲ್ಲ. ನನ್ನ ಹತ್ರ ಎಷ್ಟು ದುಡ್ಡಿದ್ರೆ ಏನು ಅಂತ ಅನ್ನಿಸ್ತು. ಎಷ್ಟೇ ದುಡ್ಡಿದ್ರೂ ನನಗೆ ಅವ್ರನ್ನ ಬದುಕಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ. ನನ್ನ ಕೈಲಾದ ಸಹಾಯನ ಮಾಡಿ ಸ್ವಲ್ಪ ಪುಣ್ಯನಾರ ಕಟ್ಕೋತೀನಿ. ಸೊ ಹಾಗಾಗಿ ನೀನೊಂದು ಕೆಲಸ ಮಾಡಬೇಕು, ಆದಷ್ಟು ಬೇಗ ನವದೀಪ್ನ ಕಣ್ಣು ನಾವು ಜೈಲು ಸೇರಿಸ್ಬೇಕು ಅಂತ ಅಂದರೆ ಅವನ ಹತ್ರ ಇರೋ ಲ್ಯಾಪ್ಟಾಪ್ನ ತೊಗೊಂಬರ್ಬೇಕು. ಲ್ಯಾಪ್ಟಾಪಲ್ಲಿ ಎಲ್ಲ ಅವನ ಎವಿಡೆನ್ಸ್ ಆಗಲಿ ಎಲ್ಲ ಪ್ರತಿಯೊಂದು ಕೂಡ ಇದೆ ಅಂತ ಹೇಳ್ತಾರೆ. ಹೌದಾ ಸರ್ ಅಂತ ಹೇಳ್ತಾರೆ. ಹೌದು, ಅವನ ಹತ್ರ ಎಲ್ಲ ಲ್ಯಾಪ್ಟಾಪ್ ಒಂದು ಸಿಕ್ಕಿದರೆ ನಾವು ಅವನ ಈಸಿಯಾಗಿ ನಾವು ಅವನ್ನ ಅರೆಸ್ಟ್ ಮಾಡ್ಬೋದು ಅಂತ ಹೇಳ್ತಾರೆ. ಹೌದಾ ಸರ್, ಆಯಿತು, ನನಗೆ ಹೇಳಿ ಏನೇನು ಬೇಕು ಅಂತ, ನಾನು ಅದನ್ನೆಲ್ಲ ಕಲೆಕ್ಟ್ ಮಾಡ್ತೀನಿ, ನಾನು ಅದನ್ನು ಅರೇಂಜ್ ಮಾಡ್ತೀನಿ ಸರ್, ಆಗಲ್ಲ ಅನ್ನೋದು ಯಾವುದೂ ಇಲ್ಲ, ಮಾಡಿದರೆ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನೊಂದು ಕಡೆ ಚಾರು ದೇವ್ರ ಮುಂದೆ ಕೂತು ದೇವ್ರಿಗೆ ಕೈ ಮುಗಿದು ಬೇಡ್ಕೋತಾ ಇರ್ತಾರೆ. ದೇವರೇ, ಧರ್ಮದಲ್ಲಿ ನಡೆದರೂ ಯಾವುದು ಕೂಡ ಜಯ ಆಗಲ್ಲ, ಹಾಗಾಗಿ ಅಧರ್ಮದಲ್ಲಿ ನಡೆದರೆ ಜಯ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಹಾಗಾಗಿ ನಾವು ಮಾಡ್ತಿರೋದು ಯಾವುದೇ ರೀತಿ ಕೆಟ್ಟ ಕೆಲಸ ಇಲ್ಲ, ಅಧರ್ಮ ಆದ್ರೂ ಕೂಡ ಒಳ್ಳೆ ಮಾರ್ಗವಾಗಿ ಒಳ್ಳೆ ಜಯ ಸಿಗಲಿ ಅಂತ ಮಾಡ್ತಿದ್ವಿ. ದಯವಿಟ್ಟು ರಾಮಾಚಾರಿ ಯಾವುದೋ ಒಂದು ಕೆಲಸಕ್ಕೆ ಹೋಗಿದ್ದಾರೆ, ಅದರಲ್ಲಿ ಯಾವುದೇ ಕೂಡ ವಿಫಲ ಆಗಬಾರ್ದು, ಕಾಪಾಡು ಅಂತ ಬೇಡ್ಕೊತಿರ್ತಾನೆ. ಅದೇ ಟೈಮ್ಗೆ ರಾಮಾಚಾರಿ ಕೂಡ ಬರ್ತಾರೆ. ರಾಮಾಚಾರಿ ಬಂದ ಅಂತ ಹೇಳ್ತಾರೆ. ಹಬ್ಬ, ನಾನು ಈಗಷ್ಟೇ ದೇವ್ರ ಹತ್ರ ನಿಮ್ಮ ಹತ್ರ ಬೇಡ್ಕೋತಾ ಇದ್ದೆ, ನಿಮ್ಮಷ್ಟೇ ನಿಮಗೆ ನೂರು ವರ್ಷ ಆಯಿತು, ನೂರು ವರ್ಷ ಎಲ್ಲ ನೀವು ನಾವು ಯಾವಾಗಲೂ ಜೊತೆಗಿದ್ರೆ ಇನ್ನೂರು ವರ್ಷ ಬೇಕಾದರೂ ಇರ್ಬೋದು ಅಂತ ಹೇಳ್ತಾರೆ. ಹೌದಾ, ಅದೇಗೆ ನೀವು ಯಾವಾಗಲೂ ನನ್ನ ನನ್ನ ಜೊತೆ ಇರಬೇಕು, ನಾನು ಯಾವಾಗಲೂ ಕೂಡ ನಿಮ್ಮ ಜೊತೆ ಇದ್ದ ಇದ್ದಾಗ ಮಾತ್ರ ಎಷ್ಟು ವರ್ಷ ಬೇಕಾದರೂ ಇರ್ಬೋದು. ಹೌದಾ, ಹೋಗಿದ್ದ ಕೆಲಸ ಏನಾಯಿತು ರಾಮಾಚಾರಿ ಅಂತ ಕೇಳ್ತಾರೆ. ಹಬ್ಬ ಸಕ್ಸಸ್ ಅಂತ ಹೇಳ್ತಾರೆ. ಹೌದಾ, thank god, ನಾನು ಅದನ್ನೇ ದೇವ್ರ ಹತ್ರ ಬೇಡ್ಕೋತಾ ಇದ್ದೆ, ನೀವು ಬೇಡ್ಕೊಂಡ್ಮೇಲೆ ಬಿಡಿ ಎಲ್ಲ ಆಗುತ್ತೆ. ಆದರೆ ಅವ್ರಿಗೆ ನಮ್ಮ ಸತ್ಯ ಎಲ್ಲ ಗೊತ್ತಾಗಿದೆ, ನಾವೇ ರಾಮಾಚಾರಿ ಕೃಷ್ಣ ಪ್ರತಿಯೊಂದು ಕೂಡ ಗೊತ್ತಾಗಿದೆ. ಹಾಂ, ಮತ್ತು ಈಗ ಆದರೂ ಕೂಡ ಅವ್ರು ನಮಗೆ ಹೆಲ್ಪ್ ಮಾಡ್ತಾರೆ. ನವದೀಪ್ ಒಬ್ಬ ಕೆಟ್ಟ ಮನುಷ್ಯ ಅನ್ನೋದು ಕೂಡ ಅವ್ರಿಗೂ ಕೂಡ ಗೊತ್ತಾಗಿದೆ. ಹಾಗಾಗಿ ಹೆಲ್ಪ್ ಮಾಡೋಕ್ಕೆ ಅವರು ಕೂಡ ನಮಗೆ ಒಪ್ಕೊಂಡಿದ್ದಾರೆ. ಹಾಗಾಗಿ ಅವರು ನಮ್ಮನ್ನು ಬಿಟ್ಟು ಕಳಿಸಿದ್ರು. ಆದಷ್ಟು ಬೇಗ ಅವನ ಬಗ್ಗೆ ಕಂಡುಹಿಡಬೇಕು ಅಂದರೆ ಅವನ ಇರುವಂಥ ಎವಿಡೆನ್ಸ್ಗಳನ್ನ ನಾವು ಕಂಡುಹಿಡಬೇಕು. ಹಾಗಾಗಿ ನಾವು ಅವ್ರ ಮನೇಲಿರೋ ಲ್ಯಾಪ್ಟಾಪ್ನ ತೊಗೊಂಬರ್ಬೇಕು. ಲ್ಯಾಪ್ಟಾಪ್ ತಂದರೆ ಅದರಲ್ಲಿರೋ ಸತ್ಯಾಂಶ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಬಾ ಹೋಗೋಣ ಹೋಗೋಣ ಅಂತ ಹೇಳ್ತಾರೆ. ಹೋಗೋಣ, ಎಲ್ಲಿಗೆ ಹೋಗೋಣ? ಲ್ಯಾಪ್ಟಾಪ್ ತರೋಕ್ಕೆ. ಹೇಗೆ ಲ್ಯಾಪ್ಟಾಪ್ ತರೋದು? ನೆನ್ನೆ ಚೆನ್ನಾಗಿ ಅವನಿಗೆ ಗೂಸ್ ಕೊಟ್ಟಿದ್ನಲ್ಲ, ಸೊ ಅವನನ್ನ ಯೋಗಕ್ಷೇಮ ವಿಚಾರಿಸೋಕೆ ಅಂತ ಹೋಗೋಣ. ಸೊ ಫಸ್ಟು ಅಲ್ಲಿ ಎಲ್ಲ ಹೇಗಿದೆ ಸಿಚುವೇಶನ್ ಅಂತ ಎಲ್ಲ ನೋಡ್ಕೊಂಬರೋಣ ಅಂತ ಹೇಳ್ತಾರೆ. ಸರಿ ಆಯಿತು ಬಾ ರಾಮಾಚಾರಿ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ರೆಡಿ ಆಗ್ತಾರೆ. ಮುರಾರಿ ಹುಷಾರು ಕಣೋ ಅಂತ ಹೇಳ್ತಾರೆ. ಅಯ್ಯೋ ನೀನು ಹುಷಾರು ಕಣೋ, ನನ್ನ ಕೆಲಸ ನಾನು ಮಾಡ್ತೀನಿ, ನೀನು ಇದೆಯಲ್ಲ ದೆವ್ವದ ಕಾಟ, ನಾನು ಕಾಟ ಕೊಡ್ತಾನೆ ಇರ್ತೀನಿ, ಅವರು ಅನುಭವಿಸ್ತಾನೆ ಇರಬೇಕು ಅಂತ ಹೇಳ್ತಾರೆ. ಆಯ್ತು ಆಯ್ತಪ್ಪ, ಹುಷಾರಿಗೆ ಹೋಗ್ಬಿಟ್ಟು ಬನ್ನಿ ಹುಷಾರು ಅಂತ ಹೇಳ್ತಾರೆ. ನಂತರ ಅವರಿಬ್ಬರು ಕೂಡ ನವದೀಪ್ ಮನೆಗೆ ಅಲ್ಲಿಂದ ಹೊರಡ್ತಾರೆ. ಇನ್ನೊಂದು ಕಡೆ ನವದೀಪು ಫೋನ್ ಮಾಡಿ ವಿಚಾರಿಸ್ತಾ ಇರ್ತಾನೆ, ಬಸವರಾಜ್ ಬಗ್ಗೆ ಏನಾಯಿತು, ಏನು ಗೊತ್ತಾಯಿತು ಅಂತ. ಅದೇ ಟೈಮ್ಗೆ ಅಂಕಲ್ ಅಂದ್ಕೊಂಡು ಬರ್ತಾರೆ, ಹೋ ಏನಮ್ಮ ಚಾರು ಹೀಗೆ ಬಂದ್ಬಿಟ್ಟೆ, what A surprise ಅಂತ ಹೇಳ್ತಾರೆ. ಹೌದು ಹೀಗೆ ಬಂದೆ ಅಂಕಲ್ ವಿವೇಕ್ ನೋಡೋಕ್ಕೆ ಅಂತ ಹೇಳ್ತಾರೆ. ಹೌದು, ಬಡವರ ಮನೆಗೆ ಭಾಗ್ಯ ಬಂದಂಗಾಯ್ತಮ್ಮ ನೀನು ಬಂದಿದ್ದು, ವಿವೇಕ್ ವಿವೇಕ್ ಬಾಯ್ಲಿ ಅಂತ ಹೋಗ್ತಾರೆ. ಆಗ ವಿವೇಕ್ ಕೂಡ ಬರ್ತಾನೆ. ಓ ಚಾರು ಡಾರ್ಲಿಂಗ್, ಏನಿದು what are surprise, ಹಿಂಗೆ ಬಂದ್ಬಿಟ್ಟಿದ್ಯಾ? ಹಾಂ ಹೌದು ಹಾಗೆ ಬಂದೆ ಅಂತ ಹೇಳ್ತಾರೆ. ಬಾ, ನನಗೆ ನಂಬಕ್ಕೆ ಆಗ್ತಿಲ್ಲ, ನೀನು ಬಂದಿದ್ಯಾ ಮನೆಗೆ? ಹಾಂ ಹೌದು ನಾನೇ ಬಂದಿದ್ದೀನಿ ಅಂತ ಹೇಳ್ತಾರೆ ಚಾರು. ಸರ್ ನೀವು ಸೂಪರ್ ಸರ್, ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಬಿಡಿ ಸರ್ ಅಂತ ಅಂತಿರ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you, love you.